ಅಂಕೋಲದ ಶಿರೂರಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಕಾಣೆಯಾದ ಕೇರಳದ ಲಾರಿಯನ್ನ ಶೋಧಿಸಲು ದೆಹಲಿಯ ದ್ರೋಣ ಮತ್ತು ಸೆಟಲೈಟ್ ತಂತ್ರಜ್ಞಾನವನ್ನ ಬಳಸಲಾಗಿದ್ದು, ಲಾರಿ ಸೇರಿದಂತೆ ಲೋಹದ ನಾಲ್ಕು ವಸ್ತುಗಳು ನದಿಯಾಳದಲ್ಲಿರುವುದು ಪತ್ತೆಯಾಗಿದೆ. ನದಿಯಾಳದಲ್ಲಿ ಪತ್ತೆಯಾದ ಲಾರಿಯನ್ನ ಮೇಲಕ್ಕೆತ್ತುವುದು ಜಿಲ್ಲಾಡಳಿತಕ್ಕೆ ದೊಡ್ಡ ಸವಾಲಿನ ಪ್ರಶ್ನೆಯಾಗಿದೆ.
ಅಂಕೋಲಾದ ಶಿರೂರು ಗುಡ್ಡ ಕುಸಿತದಿಂದ ನಾಪತ್ತೆಯಾಗಿರುವ ಕೇರಳ ಮೂಲದ ಭಾರತ್ ಬೆಂಜ್ ಲಾರಿ ಗಂಗಾವಳಿ ನದಿಯ ಇಪ್ಪತ್ತು ಅಡಿ ಆಳದಲ್ಲಿ ಇರುವ ಬಗ್ಗೆ ಮಾಹಿತಿ ಲಭಿಸಿದೆ. ಗುರುವಾರ ಬೆಳಿಗ್ಗೆಯಿಂದ ನದಿಯಲ್ಲಿ ನಾಪತ್ತೆಯಾಗಿರುವ ಕೇರಳದ ಅರ್ಜುನ್ ಸೇರಿದಂತೆ ನಾಲ್ವರು ಹಾಗೂ ಲಾರಿಗಾಗಿ ತೀವ್ರ ಶೋಧ ನಡೆಸಲಾಗಿತ್ತು. ದೆಹಲಿಯ ಡ್ರೋನ್ ತಂಡ ಹಾಗೂ ಹೆಲಿಕಾಪ್ಟರ್ ಮೂಲಕ ಕೂಡ ಕಾರ್ಯಾಚರಣೆ ನಡೆಸಲಾಗಿತ್ತು. ಅಲ್ಲದೆ ಸ್ಯಾಟಲೈಟ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಲಾರಿಯ ಪತ್ತೆಗೆ ಕಾರ್ಯ ನಡೆದಿತ್ತು. ನದಿಯ ಸುಮಾರು ಇಪ್ಪತ್ತೊಂಬತ್ತು ಅಡಿ ಆಳದಲ್ಲಿ ಲಾರಿ ಪತ್ತೆಯಾಗಿರುವ ಮಾಹಿತಿ ಇದೆ. ಆದರೆ ಗಂಗಾವಳಿ ನದಿ ನೀರಿನ ಹರಿವು ವೇಗವಾಗಿರುವುದರಿಂದ ಲಾರಿ ಇದ್ದ ಸ್ಥಳಕ್ಕೆ ಹೋಗಲು ನೌಕಾನೆಲೆ ಮುಳುಗು ತಜ್ಞರಿಂದ ಸಾಧ್ಯವಾಗುತ್ತಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಗಂಗಾವಳಿ ನದಿಯಲ್ಲಿ ನೀರಿನ ವೇಗ ಕಡಿಮೆ ಆದ ಹೊರತು ಯಾವುದೇ ಕಾರಣಕ್ಕೂ ಲಾರಿ ಮೇಲೆತ್ತಲು ಅಸಾಧ್ಯವಾಗದಂತಿದೆ. ಬೆಳಿಗ್ಗೆಯಿಂದ ಕಾರ್ಯಾಚರಣೆ ನಡೆಸಿದ ನೌಕಾಪಡೆಯ ಎಕ್ಸ್ಪರ್ಟ್ಗಳು ವಾಪಸ್ಸಾಗಿದ್ದಾರೆ ಎನ್ನಲಾಗಿದೆ. ಇನ್ನು ಈ ಕುರಿತು ಮಾಹಿತಿ ನೀಡಿದ ನಿವೃತ್ತ ಮೇಜರ್ ಜನರಲ್ ಇಂದ್ರಬಾಲನ್ ಅವರು, ನದಿಯಲ್ಲಿ railing, tower, lorry, tanker cabin ಸಿಗಬೇಕಿತ್ತು. ಮೂರು ಸ್ಪಾಟ್ಗಳು ಸಿಕ್ಕಿದ್ದು ಅದರ ಪೈಕಿ ಅರ್ಜುನ್ ಲಾರಿ ಯಾವುದು ಎಂದು ಸಿಗಬೇಕಿದೆ. ಅರವತ್ತು ಮೀಟರ್ ಉದ್ದ ಹಾಗೂ ಇಪ್ಪತ್ತು ಮೀಟರ್ ಆಳದಲ್ಲಿ ಒಂದು ಮೆಟಲ್ ಡಿಟೆಕ್ಟ್ ಆಗಿದೆ. ನಾಲ್ಕುನೂರು ಲಾಗ್ಸ್ ಟ್ರಕ್ನಲ್ಲಿ ಇದ್ದುದರಿಂದ ಹೆಚ್ಚು ಆಳದಲ್ಲಿ ಇರೋ ಸಾಧ್ಯತೆಗಳಿತ್ತು. ಐದುನೂರು ಮೀಟರ್ ದೂರದಲ್ಲಿ ಮರದ ದಿಮ್ಮಿಗಳು ಸಿಕ್ಕಿದ್ದು ಲಾರಿಯಿಂದ ಕೆಲವು ದಿಮ್ಮಿಗಳು ದೂರಾಗಿದೆ. ಎರಡು ಸ್ಪಾಟ್ಗಳ ಪೈಕಿ ಲಾರಿ ಯಾವುದು ಎಂದು ನೋಡಲಾಗುತ್ತಿದೆ. ತುಂಬಾ ಆಳದಲ್ಲಿರುವ ಸ್ಪಾಟ್ ಲಾರಿಯಾಗಿರಬಹುದು ಎಂದು ಊಹೆ ಮಾಡಲಾಗಿದೆ. ಮರ್ಸಿಡಿಸ್ ಬೆಂಜ್ ಕಂಪನಿ ಜೊತೆಯೂ ಮಾತನಾಡಲಾಗಿತ್ತು. ಕಂಪನಿ ಪ್ರಕಾರ ಟ್ರಕ್ನ ಉಳಿದ ಭಾಗಗಳ ಜೊತೆಗೆ ಕ್ಯಾಬಿನ್ ಕೂಡ ಇದೆ. ಅದರೊಳಗೆ ಅರ್ಜುನ್ ಇರೋ ಸಾಧ್ಯತೆ ಇದೆ. ನದಿಯ ನೀರಿನ ಹರಿವಿನ ವೇಗ ಎಂಟು ನಾಟ್ಸ್ ಇದೆ. ಡೀಪ್ ಡೈವರ್ಸ್ಗಳಿಗೆ ಅಲ್ಲಿ ಹೋಗಿ ಪತ್ತೆ ಮಾಡುವುದು ಭಾರಿ ಕಷ್ಟ ಆಗುತ್ತದೆ. ನೇವಿಯವರ ಪ್ರಕಾರ ಕನಿಷ್ಠ ಮೂರು ನಾಟ್ಸ್ನಲ್ಲಿ ಡೀಪ್ ಡೈವರ್ಸ್ ಕಾರ್ಯಾಚರಣೆ ಮಾಡಬಹುದು. ಹಾಗಾಗಿ ನದಿಯ ನೀರಿನ ಹರಿವು ಕಡಿಮೆ ಆಗುವವರೆಗೂ ಡೀಪ್ ಡೈವರ್ಸ್ ಕಾರ್ಯಾಚರಣೆ ಮಾಡುವುದು ಕಷ್ಟವಾಗಿದೆ. ಮಳೆ ಪ್ರಮಾಣ ಕಡಿಮೆಯಾದರೆ ರಾತ್ರಿ ವೇಳೆಯೂ ಸಹಿತ ಕಾರ್ಯಾಚರಣೆ ನಡೆಸಲಾಗುವುದು ಎಂದ ನಿವೃತ್ತ ಮೇಜರ್ ಜನರಲ್ ಇಂದ್ರಬಾಲನ್ ತಿಳಿಸಿದರು.
पानी में होना चाहिए था। तो कल हमें दो स्पॉट मिला और दोनों स्पॉट में आ, सिग्नल मिला है, जो नेवल टीम को और इंजीनियर्स का टीम को, सी एम ए की टीम को, दोनों टीम को सिग्नल वहीं पे मिला है। तो बाकी दो चीज़ कहाँ है ये पता करने के लिए हमने आज थोड़ा सा और रेकी किया। तो ग्राउंड पे जाके देखने से हमें तीसरा स्पॉट भी मिल गया। तो अब तीन स्पॉट होने के वजह से अब हमें तीनों स्पॉट में ये असेस करना था कि कौन सा इसमें से कैबिन होने का चांस है जहाँ पे मर्सिडीज बेंज का कैबिन है जिसमें अर्जुन ट्रैवल कर रहा था, वो किधर है, ये सबसे बड़ा प्रश्न है हमारे दिमाग में, क्योंकि हमारे सबको यही चाहिए कि हम अर्जुन को देखें।
तो उसको पता करने के लिए हमने अपना स्कैनिंग शुरू किया सुबह में। जो सबसे प्रोबेबल स्पॉट था अपस्ट्रीम में, डाउनस्ट्रीम, उसका नीचे, उसका नीचे, तो एकदम अपस्ट्रीम स्पॉट को छोड़ दिया हमने, क्योंकि फिजिकल एग्जामिनेशन से लगा कि पाइलन उधर होने का ज़्यादा चांस है या रेलिंग उधर होने का ज़्यादा चांस है, क्योंकि रेलिंग फ्लोट नहीं करेगा, सरफेस एरिया नहीं है उसको, तो वो गिर के एकदम पड़ जाएगा। ट्रक का सरफेस एरिया ज़्यादा है, मर्सिडीज बेंज ट्रक होने की वजह से उसका सरफेस एरिया ज़्यादा है। दूसरा, उस ट्रक में नियरली चार सौ लॉग्स लोडेड था और लॉग्स का बोएंसी होता है, फ्लोट करता है, आप सब जानते हैं बोएंसी होता है। साथ में टायर है और कैबिन है, इनक्लोज कैबिन। अगर हम एज्यूम करेंगे कैबिन नहीं टूटा है इम्पैक्ट से, तो कैबिन का भी बोएंसी है। तो इसलिए जब ट्रक पानी में गिरा तो चांस हो था कि लॉग के साथ पूरा फ्लोट नहीं करने से भी सबमर्ज पानी के अंदर भी थोड़ा फ्लोट कर सकता है। और ये आज हमको कंफर्मेशन कब हुआ, जब हमें रिपोर्ट मिला कि पाँच सौ मीटर दूर, पाँच सौ metre down you found log, पाँच सौ मीटर नीचे काफ़ी सारा लॉग्स वहाँ पे मिला है। इसका मतलब ये है कि लॉग्स जो है वो ट्रक से सेपरेट हो गया है, पर इमीडिएटली नहीं हुआ है, थोड़ा जाने के बाद सेपरेट हुआ है और पूरा लॉग जब चले गया तो ट्रक बैठ गया। अब वो तीन स्पॉट में से एक स्पॉट हम सोच रहे हैं पाइलन है, बाकी दो में ट्रक है और एक स्पॉट क्या है वो पता करना है, और दोनों में से कौन सा ट्रक है ये हमने पता करने की कोशिश किया। तो दो स्पॉट को हमने अच्छी तरह ड्राई रन इसका ड्रोन का रन किया है। पहला स्पॉट में जहां कल बहुत स्ट्रॉन्ग सिग्नेचर मिला था, आज उस स्पॉट में हमारा सिग्नेचर जो है मेटालिक सिग्नेचर ज़्यादा था, पर हमारा आरएफ सिग्नेचर वहां पे उतना स्ट्रॉन्ग नहीं था। सेकेंड स्पॉट को जब किया, जो डाउन स्ट्रीम स्पॉट है, उसमें बड़ा आरएफ सिग्नेचर मिला। तो ये पूरा एनालिसिस के बाद हमको लगता है कि सेकंड स्पॉट जो डाउन स्ट्रीम स्पॉट है, आज जो दो में स्कैन किया, that means total तीन स्पॉट में से सबसे डाउन स्ट्रीम स्पॉट जो कि थोड़ा और नदी न, इसका मिडिल का साथ में है, वो ट्रक होने का सबसे ज़्यादा चांस है। एक ये एक हमारा कंक्लूजन है जो हमने ग्राउंड पे एडमिनिस्ट्रेट को दिखा दिया, दू उसका जियो कर दिया। दूसरा, मर्सिडीज बेंज से हमने बात किया कि क्या चांस है कि ट्रक का कैबिन अलग हो सकता है या नहीं हो सकता। तो हमारे पास जो ट्रेलर होता है, जो कि container trailer, ten ten tyres twelve tyres वाला, व्हील्स वाला, उसका जो कैबिन होता है वो स्विंडल में एक अलग से होता है, तो वो टूट कर अलग होने का चांस अच्छा है। पर मर्सिडीज बेंज से जो हमने चेक किया, बोला ये जो ट्रक है ये ऑलमोस्ट मोनोलिथिक है, नट बोल्ट से जो कैबिन और इसका बॉडी जुड़ा होता है, जुड़ा होने की वजह से इम्पैक्ट से टूटने का ज़्यादा चांस है, अलग होने का चांस कम।
ಒಂದು ಟ್ರಕ್, ಒಂದು ಕ್ಯಾಬಿನ್, ಯಾವುದು ಟ್ಯಾಂಕರ್ ಹರಿದು ಹೋದಂತ ಒಂದು ಕ್ಯಾಬಿನ್, ಮೂರನೇದು ಒಂದು ಟವರ್, ನಾಲ್ಕನೇದು ಒಂದು ರೇಲಿಂಗ್ ಸಿಕ್ಕಿದೆ ಅವರಿಗೆ. ರೇಲಿಂಗ್ ಅಂದ್ರೆ ಹೆಂಗ್ ಗೊತ್ತಾಗ್ತದೆ ಅಂತ ಹೇಳಿದ್ರೆ ಉದ್ದ ಇದೆ ಮತ್ತೆ ಅದು ಗ್ಯಾಪ್ ಇದೆ.
ಈ ನಾಲ್ಕು ಪಾಯಿಂಟ್ಗಳನ್ನ ಅವರು ಇವತ್ತು ಬೆಳಗಿನಿಂದ ಇವತ್ತು ಸಂಜೆ ತನಕ ಈಗ ಇದು ಮಾಡಿದ್ದಾರೆ. ಮತ್ತೆ ನಾಳೆನೂ ಅವರು ನಮ್ಮ ಕಾರ್ಯಾಚರಣೆಯನ್ನು ಮುಂದೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ನಮ್ಮ ಹತ್ರ ಸುಮಾರು ಮೂವತ್ತರಿಂದ ನಲವತ್ತು ಮೀಟರ್ ಮೇಲೆ ಗ್ಯಾಪ್ ಇದೆ. ಏನು ಈ ಜಾಗದ ಗ್ಯಾಪ್ ನಲವತ್ತು ಮೀಟರ್ ಮೇಲಿದೆ. ಆದ್ದರಿಂದ ನಮ್ಮಲ್ಲಿ ಇರುವಂತ ಮೂರು ಬಾಡೀಸ್ ಅಂತ ಹೇಳ್ತೇನೆ ನಾನು. ಒಂದು ಅರ್ಜುನ್, ಜಗನ್ನಾಥ್ ಎರಡನೇ, ಮೂರನೇವನು ಲೋಕೇಶ್, ನಾಲ್ಕನೇವನು Saravanan. One minute boss please. Saravanan ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಶರವಣ್ ಅಂತ ಹೇಳ್ಕೊಂಡು ನಾವೇನು ಅಂದಾಜು ಮಾಡ್ತಾ ಇದ್ದೇವೆ, ಒಂದು ಹಾಫ್ ಬಾಡಿ ಸಿಕ್ಕಿದೆ. ಆ ಹಾಫ್ ಬಾಡಿ ಮೇಲೆ ನಾವು ಏನ್ ಮಾಡಿದ್ದೇವೆ, ಶರವಣರ ತಂದೆ ತಾಯಿಯರ ಡಿ ಎನ್ ಎನ್ನ ಅಡ್ಮಿನಿಸ್ಟ್ರೇಷನ್ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕಳಿಸಿದ್ದಾರೆ. ಇವತ್ತು ರಿಪೋರ್ಟ್ ಬರಬೇಕಿತ್ತು, ಇವತ್ತು ರಿಪೋರ್ಟ್ ಬಂದಿಲ್ಲ, ನಾಳೆ ಮೋಸ್ಟ್ಲಿ ಸಿಗ್ಬೋದು ಅಂತ ಅಂದಾಜಿದೆ. ಬಟ್ ನಮಗೆ ಇವತ್ತು ಇವರ ಒಂದು ಕಾರ್ಯದಿಂದ ಏನ್ ಗೊತ್ತಾಯ್ತು ಅಂತ ಹೇಳಿದ್ರೆ, ಮೂರು ನಾಲ್ಕು ಪಾಯಿಂಟ್ಗಳು ಖಂಡಿತ ಖಚಿತವಾಗಿದೆ, ಅದ್ರ ಬಗ್ಗೆ ಬೇರೆ ಸಂಕೋಚನೆ ಇಲ್ಲ. ಅರ್ಥ ಆಯ್ತಲ್ಲ? ಎಷ್ಟು ಇವತ್ತೊಂದು ಮಾತು ಹೇಳಿದ್ರು ಅವರು, ಏನು ಅರ್ಜುನ್ ಬಗ್ಗೆ ಹೆಚ್ಚಿನ ಆಸಕ್ತಿ ಅಂದ್ರೆ ಏನಿತ್ತು, ಆ ಕ್ಯಾಬಿನ್ನಲ್ಲಿ ಹದಿನೇಳು ಸಾವಿರ ಆಕ್ಸಿಜನ್ ಲಿಮಿಟ್ ಏನಿತ್ತಲ್ಲ, seventy thousand litre, seventeen thousand litre oxygen ಇತ್ತಲ್ಲ, ಅದರಿಂದ ಮನುಷ್ಯನಿಗೆ ಸಿಕ್ಸ್ ಡೇಸ್ ತನಕ ಏನು ಪ್ರಾಬ್ಲಮ್ ಆಗುವುದಿಲ್ಲ. ಅಂತ ಟೈಮ್ನಲ್ಲಿ ಅವ್ರು ಏನು ಹೇಳ್ತಾರೆ ಅದನ್ನ ಹೇಳ್ತಾರೆ. ಜೀವಂತ ಬಾಡಿ ಇದ್ರೆ ನಾವು ನಾನು ಸಹ ಇಂಟ್ರೆಸ್ಟ್ ತಗೋತಿದ್ದೆ, ಅರ್ಥ ಆಯ್ತಲ್ಲ? ಆದ್ರೆ ಇವತ್ತೇನಾಗಿದೆ, ಸಿಕ್ಸ್ ಡೇಸ್ ಪಾಸ್ ಆಗಿದೆ. ಮತ್ತು ನಮ್ಮ ಹತ್ರ ಅವ್ರು ಒಂದು ಪಾಯಿಂಟ್ ಏನ್ ಹೇಳಿದ್ದಾರೆ ಅಂದ್ರೆ, ಅದು ನೀರಲ್ಲೇ ಇದ್ರೆ ಈ ಏಟ್ ನಾಟಿಕಲ್ ಮೈಲ್ ಸ್ಪೀಡ್ ಇದೆ ನೀರಿನ ಒಂದು ಕರೆಂಟ್, ಅಂಡರ್ ವಾಟರ್ ಕರೆಂಟ್ ಅಂತಲ್ಲ, ಕೆಳಗಿನ ಕರೆಂಟ್, ಹಾ ಅದು ಎರಡು ಮೀಟರ್ ಇದ್ರೆ ಮಾತ್ರ ಸೂಕ್ತ, ಎರಡು ನಾಟ್ಸ್ ನಾಟಿಕಲ್ ಮೈಲ್ ಇದ್ರೆ. ಇದು ಸಿಕ್ಸ್ ನಾಟಿಕಲ್ ಮೈಲ್ ಡಿಫ್ರೆನ್ಸ್ ಇದೆ. ಅಂತ ಒಂದು ಪೊಸಿಷನ್ ನಲ್ಲಿ ಒಬ್ಬರನ್ನ ನೋಡ್ಲಿಕ್ಕೆ ಹೋಗಿ ಇಬ್ಬರು ಬೇರೆಯವನು ತೊಂದರೆಗೆ ಬೀಳಬಾರ್ದು.
ಈ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮುಂತಾದವರಿದ್ದರು. Canara plus news, Ankola.